ಜಾತಿಯನ್ನು ಗುರುತಿಸಬೇಕಾಗಿರುವುದು ಪಟ್ಟಿಯಿಂದಲ್ಲ, ಸಮಾಜದಿಂದ. ಸಮಾಜದಲ್ಲಿ ನಮ್ಮನ್ನು ಹೇಗೆ ಗುರುತಿಸ್ತಾರೆ ಅಂತ ಹೇಳೋದನ್ನು ನಾವು ಭಾಳಷ್ಟು ಗಮನದಲ್ಲಿಟ್ಟುಕೊಳ್ಬೇಕು.
ಮೂವತ್ತು ವರ್ಷದಿಂದ ನಾವು ಹೋರಾಟ ಮಾಡಿದ್ದೀವಿ ಸರ್, ನಾವು ಬಿಟ್ಟು ಹೋದಂಥ ಒಂದು ಜಾತಿಗಳು ದಯವಿಟ್ಟು ನಮ್ಮನ್ನು ಜಾತಿ ಪಟ್ಟಿಗೆ ಒಂದು ಸೇರಿಸಿ ಅಂತ.
ಕತ್ತಿ, ಕೊಡಲಿ, ಕೋವಿ ಯಾವುದು ಬೇಕಾಗಿಲ್ಲ. ಅವರ ಸಂಸ್ಕೃತಿಯನ್ನು ನಾಶ ಮಾಡಿದರೆ ಆ ಸಮುದಾಯ ತನ್ನಷ್ಟಕ್ಕೆ ನಾಶ ಆಗ್ತದೆ ಅಂತ ಹೇಳಿದ್ದಾರೆ. ನಮ್ಮದು ಪರಿಶಿಷ್ಟ ಜಾತಿಯಲ್ಲಿ ಮನ್ಸ ಅಂತ ಹೇಳುವ ಒಂದು ಜಾತಿ ಇದೆ. ಇದು ಸರ್ಕಾರದ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಬಿಟ್ಟು ಹೋಗಿದೆ. ಇದು ಈಗಿನ ಸಮಸ್ಯೆ ಅಲ್ಲ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಪ ಪ್ರಥಮವಾಗಿ ಕರ್ನಾಟಕ ರಾಜ್ಯದಲ್ಲಿ ಜಾತಿ ಪಟ್ಟಿಗಳನ್ನು ಗುರುತಿಸುವಾಗ ಇದು ಜನನ ಪ್ರತಿನಿಧಿಗಳ ಅನಾಧಾರಣೆಯೂ ಆಗಿರ್ಬೋದು ಅಥವಾ ನಮ್ಮ ಜನರ ಮಾಹಿತಿಯನ್ನು ನೀಡುವ ಅಂತೂ ಅಜ್ಞಾನದಿಂದಲೂ ಆಗಿರ್ಬೋದು. ಪಟ್ಟಿಯಲ್ಲಿ ಮನ್ಸ ಅಂತ ಹೇಳೋದು ಇಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹಳ ಕನಿಷ್ಠ ಜನಸಂಖ್ಯೆ ಇರುವಂಥ ಸಮುದಾಯದ ಹೆಸರು ಕೂಡ ಇಲ್ಲಿ ಪಟ್ಟಿಯಲ್ಲಿ ಬಂದಿದೆ. ಉದಾಹರಣೆಗೆ ಪಂಬದ, ಪರವ ಅಂತ ಹೇಳುವ ಜಾತಿಗಳು ಭಾಳ ಒಂದೂವರೆ ಎರಡು ಸಾವಿರದ ಒಳಗೆ ಇರುವಂಥ ಒಂದು ಜಾತಿಯ ಹೆಸರುಗಳು ಕೂಡ ಪಟ್ಟಿಯಲ್ಲಿ, ಸರ್ಕಾರದ ಪಟ್ಟಿಯಲ್ಲಿ ಬಂದಿರಬೇಕಾಗಿದ್ದರೆ, ಇಷ್ಟು ದೊಡ್ಡ ಜನಸಂಖ್ಯೆ ಇರುವಂಥ ಒಂದು ಮನ್ಸ ಅಂತ ಹೇಳುವ ಒಂದು ಜಾತಿಯ ಹೆಸರು ಸರ್ಕಾರದ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಯಾಕೆ ಸೇರಿಸಲಿಲ್ಲ ಅಥವಾ ಸೇರಲಿಲ್ಲ ಅಂತ ಹೇಳೋದು ಒಂದು ಪ್ರಶ್ನಾರ್ಥಕ ಚಿಹ್ನೆಯಾಗಿ ಉಳಿದಿದೆ. ಜಾತಿಯನ್ನು ಗುರುತಿಸಬೇಕಾಗಿರುವುದು ಪಟ್ಟಿಯಿಂದಲ್ಲ, ಸಮಾಜದಿಂದ. ಸಮಾಜದಲ್ಲಿ ನಮ್ಮನ್ನು ಹೇಗೆ ಗುರುತಿಸ್ತಾರೆ ಅಂತ ಹೇಳೋದನ್ನು ನಾವು ಭಾಳಷ್ಟು ಗಮನದಲ್ಲಿಟ್ಟುಕೊಳ್ಬೇಕು. ಇವತ್ತು ಈ ನಮ್ಮ ಪ್ರದೇಶದ ಪರಿಶಿಷ್ಟ ಜಾತಿಯ ಜಾತಿಗಳ ಬಗ್ಗೆ ಒಂದಷ್ಟು ತಿಳುವಳಿಕೆ ಇರುವಂಥ ಜನಪ್ರತಿನಿಧಿಗಳು ಇದ್ದರೂ ಕೂಡ ನಾವು ಇಂದು ಒಂದಷ್ಟು ಹೋರಾಟವನ್ನು ಮಾಡ್ತಾ ಇರಬೇಕಾದ್ರೆ ಕೂಡ ಈ ಜನಪ್ರತಿನಿಧಿಗಳು ನಮಗೆ ಬೆಂಬಲ ಕೊಡಲಿಲ್ಲ ಅಂತ ನಮಗೆ ಭಾಳ ಬೇಸರ ಆಗ್ತಾ ಇದೆ. ಅವರು ಯಾವುದೇ ಬ ನಾವು ಅವ್ರ ಹತ್ರ ಮಾತಾಡಿದ್ದೀವಿ, ನಮ್ಮ ಜಾತಿಯ ಬಗ್ಗೆ ಒಂದಷ್ಟು ಸರ್ಕಾರದ ಜೊತೆ ನೀವು ಸ್ಪಂದಿಸಿ ಅಂತೇಳಿ ಏನೋ ಮುಖತಃ ಭೇಟಿ ಮಾಡಿದ್ದೇವೆ. ಆದರೆ ಏನು ಮನವಿಗಳನ್ನು ಕೊಡದಿದ್ದರೂ ಕೂಡ ಮಾಡಿದ್ದೇವೆ. ಮಾಜಿ ಮಾಜಿ ಮಂತ್ರಿಗಳು, ಮಾಜಿ ಶಾಸಕರು, ಈಗಿನ ಹಾಲಿ ಶಾಸಕರು ಏನಿದ್ದಾರೆ ಅವರು ಎಲ್ರಿಗೂ ಗೊತ್ತು ನಾವು ಮನ್ಸ ಅಂತ ಹೇಳೋ ಒಂದು ಜಾತಿಯ ಇದೆ, ಅವರ ಸ್ಥಿತಿಗತಿ, ಸಾಮಾಜಿಕ ಸ್ಥಿತಿಗತಿ, ಸಾಂಸ್ಕೃತಿಕ ಏನು ಸ್ಥಿತಿಗತಿ ಎಲ್ಲ ಅವರಿಗೆ ಗೊತ್ತು. ಒಂದು ವೇಳೆ ಈ ಪರಿಶಿಷ್ಟ ಜಾತಿ ಒಂದು ಪಟ್ಟಿಯಲ್ಲಿ, ಸರ್ಕಾರದ ಪಟ್ಟಿಯಲ್ಲಿ ಬಿಟ್ಟು ಹೋದರೆ ಬಹುಶಃ ನಮ್ಮ ಜಾತಿ ಸಂಪೂರ್ಣ ನಾಶ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ, ಒಂದು ಜಾತಿ ಸಮುದಾಯ ನಾಶ ಆಗಬೇಕಿದ್ರೆ ಅವರ ಸಂಸ್ಕೃತಿಯನ್ನು ನಾಶ ಮಾಡಬೇಕು. ಹೇಗೆ? ಅದಕ್ಕೆ ಕತ್ತಿ, ಕೊಡಲಿ, ಕೋವಿ ಯಾವುದು ಬೇಕಾಗಿಲ್ಲ, ಅವರ ಸಂಸ್ಕೃತಿಯನ್ನು ನಾಶ ಮಾಡಿದರೆ ಆ ಸಮುದಾಯ ತನ್ನಷ್ಟಕ್ಕೆ ನಾಶ ಆಗ್ತದೆ ಅಂತ ಹೇಳಿದ್ದಾರೆ. ಈಗಿನ ಯುವ ಸಮುದಾಯವು ಇದೇ ದೃಷ್ಟಿಯಲ್ಲಿ ತಮ್ಮ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಮರೆತು ಆಧುನೀಕರಣದ ಜೊತೆ ಇದು ಆಗಿದ್ದಾರೆ. ಈ ರೀತಿ ನಡೆದರೆ ನಮ್ಮ ಸಮುದಾಯ ಸಂಪೂರ್ಣ ನಾಶ ಆಗ್ತದೆ. ಅದಕ್ಕೆ ನಾವು ಆ ಈ ಸಂಸ್ಕೃತಿ, ನಮ್ಮ ಐಡೆಂಟಿಟಿಯನ್ನು, ಅಸ್ಮಿತೆಯನ್ನು ಉಳಿಸ್ಬೇಕಿದ್ರೆ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಮನ್ಸ ಅಂತ ಹೇಳೋದು ಸರ್ಕಾರದ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಸೇರಬೇಕಂತ ಹೇಳೋದೇ ನಮ್ಮ ಮೂಲ ಉದ್ದೇಶ. ಅದರ ಒಟ್ಟಿಗೆ ಈ ಒಳ ಮೀಸಲಾತಿ ಸಂದರ್ಭದಲ್ಲಿ ಆದ್ ಸಮಿತಿ ಸಮೀಕ್ಷೆಯ ಅಧ್ಯಕ್ಷರನ್ನು, ಆಯೋಗದ ಅಧ್ಯಕ್ಷರನ್ನು ಭೇಟಿಯಾಗಿ ನಮಗೆ ಪ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಬಿಟ್ಟು ಹೋದಂಥ ಜಾತಿಗಳನ್ನು ಸೇರಿಸಲಿಕ್ಕೆ ಒಂದು ನಮಗೆ ಅವಕಾಶ ಮಾಡಿಕೊಟ್ಟು ಕೊಡಬೇಕು ಆಯೋಗದಲ್ಲಿ ಅಂತ ಹೇಳಿದಾಗ ಅವರು ಆಯಿತು ಅಂತ ಹೇಳಿ ನಮಗೆ ಪೂರಕವಾದ ಒಂದು ಭರವಸೆಯನ್ನು ಕೊಟ್ಟಿದ್ದರು. ಆದರೆ ನಮ್ಮ ಬೇಡಿಕೆಯನ್ನು ಯಾವುದೇ ರೀತಿಯಲ್ಲಿ ಸ್ಪಂದಿಸದೆ ಅವರು ಏನು ಮಾಡಿದರು, ಪಟ್ಟಿಯಲ್ಲಿ ಬಿಟ್ಟು ಹೋದ ಜಾತಿಗಳಿಗೆ ಸೇರಿಸಲಿಕ್ಕೆ ಅವಕಾಶನೇ ಮಾಡಿಕೊಡಲಿಲ್ಲ. ಸರ್ಕಾರದ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಬರುವಂಥ ನೂ ನೂರ ಒಂದು ಜಾತಿಗಳಲ್ಲಿ ತೊಂಬತ್ತೆಂಟು ಜಾತಿಗಳ ಪಟ್ಟಿಯಲ್ಲಿ ಬರುವಂಥ ತೊಂಬತ್ತೆಂಟು ಜಾತಿಗಳ ಹೆಸರನ್ನು ಮಾತ್ರ ಸೇರಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾದರೆ ನಾವು ಸ ಈ ನಮ್ಮ ಅಸ್ಮಿತೆಯನ್ನು ಹೇಗೆ ಹೇಳಿಕೊಳ್ಳೋದು ಅಂತ ಒಂದು ಪ್ರಶ್ನೆ ನಮ್ಮ ಉದ್ಭವ ಆಗಿದೆ. ಇದು ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ನಮ್ಮ ಜಾತಿಯ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಸೇರಿಸಲಿಕ್ಕೆ ಕಾನೂನಾತ್ಮಕ ಏನು ಹೋರಾಟ ಇದೆ, ಅವರು ಏನು ಮಾಡಬೇಕಾ, ಸಕಾರಾತ್ಮಕವಾಗಿ ಸ್ಪಂದಿಸ್ತಾರೆ ಅಂತ ಹೇಳುವ ಭರವಸೆ ನಮಗಿದೆ. ಖಂಡಿತ ಇನ್ನಾದರೂ ಸರ್ಕಾರ ಎಚ್ಚೆತ್ತುಕೊಂಡು ಈ ಒಂದು ಬಿಟ್ಟು ಹೋದ ಜಾತಿಯನ್ನು ಪ ಪಟ್ಟಿಯಲ್ಲಿ ಸೇರಿಸಲಿಕ್ಕೆ, ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಸೇರಿಸಲಿಕ್ಕೆ ಸರ್ಕಾರ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಬೇಡಿಕೊಳ್ತಾ ಇದ್ದೇವೆ.
ಆದಂಥ ಸಂಸ್ಕೃತಿ ಇದೆ, ಸಂಸ್ಕಾರ ಇದೆ, ನಮ್ಮದೇ ಆದಂಥ ಕುಲದೈವ ಇದೆ, ಅದರಲ್ಲಿ ನಮ್ಮನ್ನು ಗುರುತಿಸಬೇಕು. ಇದು ಸರ್ಕಾರದ ಗಮನಕ್ಕೆ ನಾವು ಒಂದಷ್ಟು ಸರಿ ಹೇಳಿದ್ದೇವೆ. ಮೂವತ್ತು ವರ್ಷದಿಂದ ನಾವು ಹೋರಾಟ ಮಾಡಿದ್ದೀವಿ. ಸರ್, ನಾವು ಬಿಟ್ಟು ಹೋದಂಥ ಒಂದು ಜಾತಿಗಳು ದಯವಿಟ್ಟು ನಮ್ಮನ್ನು ಜಾತಿ ಪಟ್ಟಿಗೆ ಒಂದು ಸೇರಿಸಿ ಅಂತ. ಜಾತಿ ಪಟ್ಟಿಗೆ ಸೇರಿಸಬೇಕಂದಿದ್ರೆ ಅದರದೇ ಆದಂಥ ನಿಯಮಗಳಿದೆ, ಅದನ್ನು ಫಾಲೋ ಮಾಡಿದ್ದೇವೆ. ಆದರೆ ಈವರೆಗೆ ಅದು ಆಗಲಿಲ್ಲ. ಅಲ್ಲ, ನಮಗೆ ಈಗ ಸಮಸ್ಯೆ ಏನಂದ್ರೆ ಇಲ್ಲಿ ಕುಲಶಾಸ್ತ್ರೀಯ ಅಧ್ಯಯನ ಆಗಬೇಕು. ಕುಲಶಾಸ್ತ್ರೀಯ ಅಧ್ಯಯನ ಆಗುವಾಗ ಎರಡು ಸಲ ನಾವು ಅರ್ಜಿ ಕೊಟ್ಟಿದ್ದೇವೆ. ಈಗ ಅಪ್ಲಿಕೇಶನ್ ಅದು ಏನೆಲ್ಲ ಮಾಡಬೇಕು ಅದೆಲ್ಲ ಮಾಡಿದ್ದೇವೆ, ಈವರೆಗೇನು ಅದು ಬರಲಿಲ್ಲ. ಕುಲಶಾಸ್ತ್ರೀಯ ಅಧ್ಯಯನನೇ ಆಗಲಿಲ್ಲ. ಇಲ್ಲಿ ಆ ಜಾತಿ ನೆಲೆ ಇದೆ ಅನ್ನೋದಕ್ಕೆ ಕುಲಶಾಸ್ತ್ರೀಯ ಅಧ್ಯಯನ ಆಗಲೇಬೇಕಲ್ಲ.
ನಿಮ್ಮ ಕುಲದೈವ ಯಾವುದು?
ನಮ್ಮ ಕುಲದೈವ ಕಾಣದ ಕಟದ, ಅದಕ್ಕೆ ಮತ್ತೊಂದು ಹೆಸರು ಒಟ್ಟು ಹೇಳುವಾಗ ಸತ್ಯ ಸಾರಮಾಣಿ ಅಂತಲೂ ಹೇಳ್ತಾರೆ ಎರಡು. ಆದರೆ ಕಾಣದ ಕಟದ ಅನ್ನುವರು ಅವಳಿ ವೀರರು. ಕೋಟಿ ಚೆನ್ನೈ ನಮ್ಮ ತುಳುನಾಡಿನಲ್ಲಿ ಹೇಗಿದೆಯೋ ಅದೇ ರೀತಿ ಸಮಕಾಲಿಕರು ಕೂಡ ಅವರೊಂದಷ್ಟು ನಮ್ಮ ಸಮುದಾಯಕ್ಕೆ ಬೇಕಾಗಿ ಒಂದಷ್ಟು ಸಾಧನೆಯನ್ನು ಮಾಡಿದವರು. ಅವರದೇ ಆದಂಥ ಒಂದು ಇತಿಹಾಸ ಇದೆ, ಅವರದೇ ಆದಂಥ ಒಂದು ಕಥೆ ಇದೆ. ಆ ಪ್ರಕಾರ ನಾವು ಇವತ್ತು ನಮ್ಮ ಕುಲದೈವ ಸತ್ಯ ಸಾರಮಣಿಗಳು ಅಂತ ಹೇಳಿಯೇ ನಾವು ಪ್ರಾರ್ಥನೆ ಮಾಡ್ತಾ ಬಂದಿದ್ದೀವಿ, ಪೂಜೆ ಮಾಡ್ತಾ ಬಂದಿದ್ದೀವಿ.